Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಾವು ಏನೋ ಒಂದು ಪರ್ಚೇಸ್ ಮಾಡೋಕ್ಕಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ವಾಯ್ಸ್ ಸರಿ ಇಲ್ಲ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಓಕೆನಾ? ಸದ್ಯಕ್ಕೆ ಬೈ, ಸಿಗ್ತೀನಿ, ಮತ್ತೆ ಸಿಗುವ. ಕಾಣುತ್ತೆ.
ತೂಕ ಮಾಡಿ ಕೊಡ್ತಾರೆ. ಈಗ ಎಷ್ಟು ದುಡ್ಡು ಎಷ್ಟಾಗತ್ತೆ ಅಂತ ಹೇಳ್ತಾರೆ.
बगैर मतलब का वो देखो, ये देखो,
एक बात ठीक।
नहीं देखना है थोड़ा।
कितना एक 12,000, 15,000 ये दे दे।
हाँ, इतना तक आपने मुंह से जितना निकला सही है।
ये तो छोटा दिखता है, वजन भी ज़्यादा है, क्या करें? तो 1 ग्राम 900 मिलेगी। 1 ग्राम 900 मिलेगी बोलते हैं, वो सीधा 20,000 हो जाता है। ये देखिए कैसे बढ़िया आपका काम हो जाएगा। 260, 270 ऐसा 13,600 रुपये। अब तो सारा ही तो 13।
ಟೈಟ್ ಮಾಡ್ತಿದ್ಯಾ? ಸರಿ.
क्यों बोलो, जो बड़ा दिखता है उसका पैसा बड़ा, अच्छा दिखता है उसका पैसा भी अच्छा।
ಸರಿ, ಟೈಟ್ ಮಾಡಿದ್ಯಾ?
ಹಾಂ, ಮಾಡಿದ್ದೀನಿ.
ಅಲ್ಲ, ಆ ಚೀಟಿ ಅವ್ರ ಹತ್ರನೇ ಇದೆ.
ಜ್ಯುವೆಲರಿಯಿಂದ ಇವಾಗ ಮನೆಗೆ ವಾಪಸ್ ಹೋಗ್ತಾಯಿದ್ವಿ. ಮನೆಗೆಲ್ಲ ಇನ್ನು ಲಿಪ್ಸ್ಟಿಕ್ ತೊಗೊಳೋದಿದೆ. ಹಾಗೆ ಸ್ವಲ್ಪ ಕ್ಲಿನಿಕ್ಕಿಗೆ ಹೋಗ್ಬಿಟ್ಟು. ಅಪ್ಪ, ಏನು ಕಪ್ಪೆ ಚಿಟ್ಟೆ ಎಲ್ಲ ಇದೆ ಇಲ್ಲಿ. ಹಾಂ, ಅಮ್ಮಗೆ ಒಂದಿಷ್ಟು ಕ್ಲಿಪ್ಸ್ಗಳು. ಅವತ್ತು ಇವಳಿಗೆ ಟೈಪಲ್ಲಿ ನಮಗೆ ಕ್ಲಿಪ್ಸ್ ಸಿಗಲಿಲ್ಲ. ಕರೆಕ್ಟಾಗಿ ತೋರಿಸು. ಈ ಥರ ಕ್ಲಿಪ್ಸ್ಗಳು. ಹಾಗೆ ಆಮೇಲೇನೆ ಇದು ಕಾಲಿಂದು ಇದು ಬೇಕು ಅಂತ ಹೇಳಿದ್ಲು. ತೆಗಿಬೇಡ, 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 ತೆಗಿಬೇಡ. ತೆಗಿಯೋದು ಬೇಡ ಅಮ್ಮು, ಟೈಟ್ ಮಾಡಿರ್ತಾರೆ.
ಅದೇ ಹೊರ್ಟೋಗುತ್ತೆ, ಇಲ್ಲಿ ನೋಡಿ.
ಇದೊಂದು ತೊಗೊಂಡ್ಲು ಬೆಳ್ಳಿದು. ಹಾಗೆ ನನ್ನ ಮೂಗ್ಬಟ್ಟು, ಹಾಗೆ ನನ್ನ ಕಿವಿದು, ಸೈಡ್ ಕಿವಿದು ತೊಗೊಂಡ್ವಿ. ಮಸಾಲೆ ದೋಸೆ ತೊಗೊಂಡು ಬಂದಿದ್ದೀವಿ, ತಿನ್ನಬೇಕು. ಎಲ್ಲಿದೆ ಮಸಾಲೆ ದೋಸೆ? ಎಲ್ಲಿದೆ ಮಸಾಲೆ ದೋಸೆ? ಅಮ್ಮ, ನನ್ನ ಲಿಪ್ಸ್ಟಿಕ್ಕೆಲ್ಲ ಎಲ್ಲಿದೆ ಹೇಳ್ರಿ.
ಅದ್ರೊಳಗೆ ಇದೆ.
ಅಮ್ಮ, ಈ ಕಲರ್ ಬೇರೆ, ಈ ಕಲರ್ ಬೇರೆ ಅಂತ ಕಾಣ್ತೈತಿ ನೋಡ್ರಿ ಇಲ್ಲಿ.
ನಿಂಗೆ ಗೊತ್ತು.
ಛೀ.
ಇದು ಫಸ್ಟ್ ಐತಲ್ಲ, ಇದೇ ಕಲರ್.
ಅಲ್ಲ ಅಮ್ಮ, ಅದು ತಗೊಂಡಿಲ್ಲ ನಾನು, ಈ ಕಡೆ ಪಕ್ಕದ ತಗೊಂಡಿದ್ದೀನಿ. ಇದರಲ್ಲಿದೆಯಾ? ನಮ್ಮಮ್ಮ ಮಸಾಲೆ ದೋಸೆ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಹೆಂಗೆ ಹೋಗ್ತಿದ್ದಾರೆ ನೋಡಿ. ಹಾಂ.
ಹಾಕ ಬಂಗಾರ, ಹೆಂಗೆ ಕಾಣತ್ತೆ ನೋಡೋಣ, ತೋರಿಸು ಮಮ್ಮಿಗೆ. ನನ್ನ ಮಗಳು ಗೊಂಬೆನಪ್ಪ. ಕ್ಲಿನಿಕ್ಕಿಗೆ ಹೋಗೋಕ್ಕಾಗಿಲ್ಲ, ನಮ್ಮ ಡಾಕ್ಟರ್ ಸಿಗಲಿಲ್ಲ, ಊರಿಗೆ ಹೋಗಿದಾರಂತೆ, 3 ಡೇಸ್ ಲೀವ್. ನನ್ನೊಂದು ರಿಪೋರ್ಟ್ ತೋರಿಸೋದಿತ್ತು, ತೋರ್ಸೋದಕ್ಕಾಗಲಿಲ್ಲ. ಇನ್ನು ಬೆಂಗಳೂರಲ್ಲೇ ತೋರಿಸ್ಬೇಕಷ್ಟೆ. ಎಲ್ಲಿಗೆ? ನಾನೊಂದು ಲಿಪ್ಸ್ಟಿಕ್ ತೊಗೊಂಡೆ. ಈ ಕಲರಲ್ಲಿ ಒಂದಿಷ್ಟರಲ್ಲಿ ನೋಡಿದೆ, ಈ ಕಲರ್ ತೊಗೊಂಡೆ, ಈ ಕಲರ್ ತೊಗೊಂಡೆ. ಚೆನ್ನಾಗಿದೆಯಾ? ಓಕೆ. ಮಸಾಲೆ ದೋಸೆ ತಂದಿದ್ವಿ, ಮಸಾಲೆ ದೋಸೆ ತಿಂತಾ ಇದ್ದೀವಿ. ನನ್ನ ಮಗಳದಾಯಿತು ತಿಂದ್ಬಿಟ್ಟು. ಏ, ಹ್ಯಾಂಡ್ ವಾಶ್ ಮಾಡ್ಬಾ ಹೋಗು. Mobile, mobile, mobile. ಓ, ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀವಿ, ದೋಸೆ ಆಲೂಗಡ್ಡೆ ಪಲ್ಯ. ಅದಕ್ಕೆ ಇವಾಗ ಎಣ್ಣೆ, ಸಾಸಿವೆ, ಜೀರಿಗೆ ಎಂದಾಗ ವಿಸಲ್ ಪಾಪ. ಆಲೂಗಡ್ಡೆ ಬೆಂದೋಗೈತೆ, ಎಣ್ಣೆ ಅನ್ನಕ್ಕೆ ಬೆಂದ್ಬಿಡತ್ತಿದು. ಹಸಿಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಚೆನ್ನಾಗಿ ಮಿಕ್ಸ್ ಮಾಡಿ ಆಲೂಗಡ್ಡೆ ಹಾಕೋದು, ಕರ್ಬೇವಿನ ಸೊಪ್ಪು ಹಾಕೋದು. ಈಗಲೇ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದಾರೆ.
ಕರ್ಬೇವಿನ ಸೊಪ್ಪು, ಹಾಂ. ಯಾವಾರ ಅರಿಶಿನ ಪುಡಿ ಹಾಕ್ತೀನಿ.
ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸು, ಈರುಳ್ಳಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಇಷ್ಟೇ ನಮ್ದಿಷ್ಟೇ ಸಿಂಪಲ್.
ಹಸಿಮೆಣಸು.
ನಮ್ಗೆ ಹಿಂಗೆ ಚಂದ.
ಇದು ಆಲೂಗಡ್ಡೆ ಹಾಕಿ ವಿಜಲ್ ಬರ್ತೀನಿ.
ಅಯ್ಯೋ ದೇವರೇ. ಅರಿಶಿನ ಪುಡಿ.
ಅದು ಲಾಸ್ಟಿಗೆ ಹಾಕೋದು, ಈಗ ಹಾಕ್ತಿದ್ಯಾ?
ಈಗಲೇ.
ಆಲೂಗಡ್ಡೆ ಹಾಕೋ ಟೈಮಲ್ಲಿ.
ಈಗಲೇ ಹಾಕತ್ ಪಾಪ. ಎಂತಂತೆ?
ಉಪ್ಪು ಒಂಚೂರು.
ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಈರುಳ್ಳಿ ಹಿಡಿಯಲಿ ಅಂತ. ಈರುಳ್ಳಿ.
ಸ್ವಲ್ಪ ಬರ್ಬೇಕಂದ್ರೆ ಸ್ವಲ್ಪ ನೀರು ಹಾಕಿ ಗೊಜ್ಜು ಬರ್ಬೇಕಂದ್ರೆ.
ಅದು ಸ್ವಲ್ಪ ಇದಾಗಲಿ, ಈರುಳ್ಳಿ ಮೆತ್ತಗಾಗಲಿ.
ಬೇಯಲಿ ಸ್ವಲ್ಪ, ಬೆಂದಾದ್ಮೇಲೆ ಆಲೂಗಡ್ಡೆ ಹಾಕ್ತೀವಿ. ನಂಗೆ ಖರೀದೇ ನಮ್ಮಮ್ಮ ಹಾಕ್ಬಿಟ್ಟಿದ್ದಾರೆ ಆಲೂಗಡ್ಡೆ ಅಲ್ಲಿ.
ಇದು ಚಾರ್ಜ್ ಇದು ಮಾಡಿ.
ಎಂತ ಮಾಡೋದು ಆ ಮೂಗು?
ಲೇಟ್ ಆಯಿತು, ನನ್ನ ಮಗ್ಳಿಗೆ ಹೊಟ್ಟೆ ಹಸಿತೈತೆ ಅಷ್ಟೇ. ಈರುಳ್ಳಿ ಟೊಮೆಟೊ ಅದು ಬೆಂದಿತ್ತಾ, ಬೆಂದಾದ್ಮೇಲೆ ಇದು ಆಲೂಗಡ್ಡೆ ಆ್ಯಡ್ ಮಾಡಿದ್ದಾರೆ ಅಷ್ಟೇ, ಮುಗೀತು.
ಕೊತ್ತಂಬರಿ ಸೊಪ್ಪು ಅಷ್ಟೆ.
ಈ ಕೊತ್ತಂಬರಿ ಸೊಪ್ಪು ಮುಗೀತು, ಪಲ್ಯನೇ ಆಯಿತು. ದೋಸೆ ಹಾಕ್ಕೊಂಡು ಹಂಚು ಕಾಯ್ತಾ ಇದ್ದೆ.
ಮಹಾಮಂಗಲೇ ಪುಣ್ಯಭೂಮಿ ಪತತ್ವೇಶಕಾಯೋ ನಮಸ್ತೆ ನಮಸ್ತೆ ಪ್ರಭೋ ಶಕ್ತಿಮಾನ್ ಹಿಂದೂ ರಾಷ್ಟ್ರ.
ಯಾರು ನೋಡಿ ಬಂಗಾರಿ?
ನಮಾಮೋಯಂ ತ್ವದೀಯಾಯ ಕಾರ್ಯಾಯ
ನೀರು ಹಾಕ್ಬೇಕು.
ಬೇಡಮ್ಮ, ಹಾಂ, ಲೈಟಾಗಿ ಹಾಕ್ರಿ ನೋಡೋಣಮ್ಮ.
ಚೈವ ಯತ್ಕಂಟಕಾಕೀರ್ಣಮಾರ್ಗಂ. ಜೈ ಭಾರತ್ ಮಾತಾ ಕಿ ಜೈ.
ಫಸ್ಟಿಂದ ಹೇಳ್ರಿ ಪಾಪ, ನೋಡೋಣ.
ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಮಹಾಮಂಗಲೇ ಪುಣ್ಯಭೂಮಿ ತ್ವದರ್ತೆ ಪತತ್ವೇಷ ನಮಸ್ತೆ ನಮಸ್ತೆ ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ ಇಮೇ ಸಾದರಂ ತ್ವಾಂ ನಮಾಮೋಯಂ ತ್ವದೀಯಾಯ ಕಾರ್ಯಾಯ ಬದ್ಧ ಕಟೀಯಂ ಶುಭಮಸ್ಮಿನ್ ಜೈ ತತ್ವೋತ್ತಯೇ. ಭಾರತ್ ಮಾತಾ ಕಿ ಜೈ.
<laughs>
ಇವತ್ತು
ನೆಕ್ಸ್ಟ್ ಡೇ ಲಾಗ್ ಮಾಡ್ತಾ ಇದ್ದೀನಿ ಇವತ್ತು. ಯಾಕಂದರೆ ನಿನ್ನೆ ಚೈನ್ಗಂತ ಹೇಳ್ಬಿಟ್ಟು ಹೋಗಿದ್ವಿ ಗೋಲ್ಡ್ ಚೈನಿಗೆ, ಅದು ನಾಳೆ ತರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ ಚೈನ್ ತೊಗೊಂಡ್ಬರೋದಕ್ಕೋಸ್ಕರ. ಯಾವ ಚೈನ್ ತೊಗೊತಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ಹೋಗುವ. ಹೊರಟಿದ್ದೀವಿ ಅಮ್ಮು. ಹಾಯ್ ಮಾಡು, ಹಾಯ್.
ಯಾವುದೇ ನಿಮಿಷ
ನನ್ನ ಮಗಳದ್ದು ಔಟ್ಫಿಟ್, ನಮ್ಮಮ್ಮನ ಔಟ್ಫಿಟ್.
ಫೋನ್ ಇಲ್ಲ ಈಗ, ಲೆಟರ್ ಎಲ್ಲಿಂದ ಬರೋದ್ರ ಲೆಟರ್.
ಒಮ್ಮಂದೆಲ್ಲ ನಿಂದೆ.
ಹ್ಞೂ, ನಂದೆಲ್ಲ ನಿಂದೆ. ಏ, ಯಾಕೆ ಕೊಡಲ್ಲೇ? ಎಂತ ಮಾತಾಡ್ತೀಯ?
ಬೆಂಗಳೂರು ಕೇಳಿದ್ರೆ ನೀವು ಕೊಡೋದೇ ಇಲ್ಲ.
ನೀ ಯಾಕಂದ್ರೆ ಕಳ್ದು ಹಾಕಂತಿ ಅಂತ ಕೊಡಲ್ಲ ಅಷ್ಟೇ.
ಹೊರಗೆಲ್ಲ ಆಟ ಆಡ್ತೀವಲ್ಲ.
ಜ್ಯುವೆಲರಿಗೆ ಹೋಗಿದ್ವಲ್ಲ, ಇವಾಗ ಇದೇ ಚೈನ್ ತಂದಿರೋದು. ಈ ಚೈನ್ ಡಾಲರ್ ಇತ್ತು ನನ್ನ ಹತ್ರ, ಚೈನ್ ಅಂತ ತೊಗೊಂಡಿದ್ದೆ. ಎಷ್ಟಕ್ಕಾಯ್ತಂದರೆ ಇದು 90,000 ಚೈನಿಗೆ. ಈಗ ರೇಟ್ ಜಾಸ್ತಿ ಇದೆಲ್ಲ, ಬಂಗಾರದ ರೇಟ್ ಜಾಸ್ತಿ ಇದೆ, ಅದಕ್ಕೆ ಕೊಟ್ಟಿರೋದು ಇವಾಗ 80,000, ಸಾರಿ 90,000, 90,000 ಕೊಟ್ವಿ ಇದಕ್ಕೆ.
ಚೆನ್ನಾಗಿದೆಯಾ ಚೈನ್? ಚೆನ್ನಾಗಿದೆ ಅಲ್ಲ? ಸೇಮ್ ರೂಫ್ ಚೈನ್, ಇದು ರೂಫ್, ಇದು ರೂಫ್, ಸೇಮ್ ಚೈನ್. ಓಕೆ, ನಂಗಂತೂ ತುಂಬ ಇಷ್ಟ ಆಯಿತು.
ಒಂಬತ್ತು ಏಳು ಎಂಟು.
ಓ, ಇಲ್ಲೇ ಕಾಣ್ತಿತ್ತು, ನಾನು ಸುಮ್ಮನೆ ಹೊರಗಡೆ ಹೋದೆ, ಕಾಣಲಿಲ್ಲ ಅಂತ ಹೇಳ್ಬಿಟ್ಟು.
ನೋಡು.
ಚೆನ್ನಾಗಿ ಕಾಣತ್ತಲ್ಲ?
ಇದ್ರೆ.
ಅವಾಗ ಯಾಕಂದು ಅದು 20 ವರ್ಷ ಆಗಿತ್ತು ಆ ಚೈನ್ ತೊಗೊಂಡು ನಾವು, ಕತ್ತತ್ತಕ್ಕೆ ಹೋಗ್ಬಿಟ್ಟಿತ್ತು. ಅದಕ್ಕೆ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಚೇಂಜ್ ಮಾಡಿಬಿಟ್ಟು ಇದು ತೊಗೊಂಡಿದ್ದು.
ಹೋಗಲ್ಲಪ್ಪ, ನಾನು ನಿಮ್ದು ಅಲ್ಲಿ ಕಡ್ಗದ್ ನೆನಪೇ ಆಗಿಲ್ಲ ಕಣ್ರಿ.
ಹಾಂ, ಅವಳಿಗೊಂದು ಇವಾಗ ನಾನಿಲ್ಲಿ ಗೋಲ್ಡ್ ಚೈನ್ ತೊಗೊಂಡೆ ಅಂತ ಹೇಳ್ಬಿಟ್ಟು ಅವಳು. ಈ ಬೆಳ್ಳಿ ಚೈನಿಗೆ ಎಷ್ಟು ಕೊಟ್ವಿ ಅಂತ ಹೇಳಿದ್ರೆ 1,500 ಕೊಟ್ವಿ. ಬೆಳ್ಳಿ ರೇಟು ಹಾಗೇ ಇದೆ. ಉಂಡ್ಲಂತೆ.
6 ಗ್ರಾಮ್ ಅದೇ ಐತೆ.
ಕಾಲಿಂದ ಒಂದು ಕಾಲಿಂದ ತೋರಿಸು. ಇದೊಂದು ನಿನ್ನೆ ತೋರಿಸಿದ್ದೇನೆ.
ಅಪ್ಪೋಟೆ ಲೈಟಿಂಗ್ ಶೋ ಐತೆ.
ಅಯ್ಯೋ, ಅದಕ್ಕೇನು ಮಾಡೋಣ ಈಗ? ಇವಳೊಂದು, ಹೌದು.
ಅಲ್ಲ, ತೋರಿಸ್.
ಇಷ್ಟೇ. ಮತ್ತೆ 20 ವರ್ಷದ ಹಿಂದೆ ನಾನು ಆ ಚೈನ್ ತೊಗೊಂಡಿದ್ದು. ಅದು ಫುಲ್ ಕುತ್ತಿಗೆಗೆ ಹತ್ತಾಗಿ ಹೋಗಿತ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅದು ಕೊಟ್ಟು ಇದು ತೊಗೊಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಇದು ತಗೊಂಡ್ವಿ. ಏನು ನೋಡ್ತಿದ್ದೀರಾ?
ತೋರಿಸ್ಬಾರ್ದು ಅಂತಾರೆ.
ಏನಿಲ್ಲ.
ಆ ಬೋಳಿ ಮಗ.
ಈಗ ಹಿಂಗೂ ಬಂಗಾರದ ರೇಟ್ ಜಾಸ್ತಿ ಇದೆ. ಅದಕ್ಕೆ ಇವಾಗ ಇದಕ್ಕೊಂದು 90,000 ಕೊಟ್ವಿ. ಮತ್ತು ಈ ಕಿವಿದು ತೊಗೊಂಡಿದ್ದು.
ಹಿಂಗೆ ಹಿಂಗೆ ಅಂತ ಹೇಳಿದ್ದ.
ಇದೇಗೆ ತೋರ್ಸೋದ?
80
ಇದು.
580.
ಇದು ಮತ್ತು ಇದು ಮತ್ತು ಈ ಮುಗ್ಬಟ್ಟು.
ಮಮ್ಮಿ, ನನ್ನ ಸೈಜ್ ಎಷ್ಟು?
ಮುಗ್ಬಟ್ಟು. ಇವು ಇವು ಮೂರದು ಸೇರಿ 5,000.
ಅಜ್ಜಿ.
ಈ ಬೊಟ್ಟು, ಈ ಬೊಟ್ಟು, ಈ ಬೊಟ್ಟು 5,000.
ಈ ತೊಡು.
ಇವು ಮೂರಕ್ಕೇನೆ 5,000.
ಕಡ್ಗ.
ಅಷ್ಟೇ. ನಿನ್ನೆ ಶಾಪಿಂಗಲ್ಲಿ ಅಲ್ಲಿ ಜ್ಯುವೆಲ್ಲರಿಯಲ್ಲೆಲ್ಲ ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ನಾನು ಮನೆಗೆ ಬಂದುಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ.
ಸುಮ್ಮನೆ.
खत्म, bye bye, tata, good bye, गया.